ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಮೊದಲನೆಯ ಅಧ್ಯಾಯವಾದ ಮಂಗಳಾಚರಣೆ, ಸೂತಮುನಿಯ ಪ್ರಸ್ತಾವನೆ, ಭೂದೇವಿಯು ಶ್ರೀ ವರಾಹನನ್ನು ಕುರಿತು ಮಾಡಿದ ಪ್ರಶ್ನೆ, ಶ್ರೀ ವರಾಹನ ಬಾಯಿಯ ಮೂಲಕ ಭೂದೇವಿಗೆ ಆದ ಸಪ್ತಲೋಕದ ದರ್ಶನ, ಭೂದೇವಿಯ ವರಾಹಸ್ತುತಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀಮನ್ನಾರಾಯಣನನ್ನು, ನರ ಮತ್ತು ನರೋತ್ತಮರನ್ನು, ಸರಸ್ವತೀ ದೇವಿಯನ್ನು ನಮಸ್ಕರಿಸಿ ಬಳಿಕ ಶ್ರೀ ವರಾಹ ಮಹಾಪುರಾಣವನ್ನು ಕೀರ್ತಿಸಬೇಕು. ಮಹಾವರಾಹ ರೂಪವನ್ನು ಧರಿಸಿ ಲೀಲೆಯಿಂದ ಭೂಮಿಯನ್ನು ಉದ್ಧರಿಸುವ ಯಾರ ಕಾಲಗೊರಸಿನ ನಡುವೆ ಸೇರಿದ ಮೇರುಪರ್ವತವು ಹೊಳೆಯುತ್ತಾ ಕಣಕಣ ಶಬ್ದವನ್ನು ಮಾಡುವುದು ಆ ಶ್ರೀ ವರಾಹದೇವನಿಗೆ ನಮಸ್ಕಾರವು. ಪೂರ್ವದಲ್ಲಿ ಅತಿ ವಿಶಾಲವೂ ಸ್ಥೂಲವೂ ಆದ ದೇಹವುಳ್ಳ ಆದಿಶೇಷ ರೂಪದಿಂದ ಧರಿಸಿದ್ದ ಸಾಗರಗಳು ಸುತ್ತಿ ಪರ್ವತ ನದಿಗಳೊಡಗೂಡಿರುವ ವಿಶಾಲವಾದ ಭೂಮಂಡಲವನ್ನು ಒಂದು ದಾಡೆಯ ತುದಿಯಿಂದ ಒಂದು ಮಣ್ಣಿನ ಉಂಡೆಯನ್ನು ಎತ್ತುವಂತೆ ವಿನೋದದಿಂದ ಎತ್ತಿ ಉದ್ಧರಿಸಿದವನು ಕಂಸಾಸುರ, ಮುರಾಸುರ, ನರಕಾಸುರ, ರಾವಣಾಸುರ ವಿನಾಶಕನು, ಸರ್ವಾಂತರ್ಯಾಮಿಯು ಕೃಷ್ಣನು, Vishnu ವು, ಸುರೇಶನೂ ಆದ ಆ ಶ್ರೀ ಆದಿವರಾಹದೇವನು ನಮ್ಮ ವೈರಿಗಳನ್ನು ನಾಶ ಮಾಡಲಿ. ಸೂತಮುನಿಯು ಹೇಳುತ್ತಾನೆ, ಶ್ರೀ ವರಾಹ ದೇಹಧಾರಿಯಾದ ಪರಮಾತ್ಮನು ಭೂದೇವಿಯನ್ನು ಪ್ರಳಯ ಜಲಧಿಯಿಂದ ಲೀಲೆಯಿಂದ ಉದ್ಧರಿಸಿದಾಗ ಅವಳು ಆ ಪರಮೇಶ್ವರನನ್ನು ಕೇಳಿದಳು. ಭೂದೇವಿಯು ಕೇಳುತ್ತಾಳೆ, ಪ್ರಭುವೇ ಕೇಶವ, ಕಲ್ಪ ಕಲ್ಪದಲ್ಲಿಯೂ ನೀನು ಹೀಗೆ ನನ್ನನ್ನು ಉದ್ಧರಿಸುತ್ತಿದ್ದೀಯೆ. ಆದರೂ ಮೊದಲ ಸೃಷ್ಟಿಯಲ್ಲಿಯೂ ನಿನ್ನ ಸ್ವರೂಪವನ್ನು ನಾನರಿಯೇನು. ವೇದಗಳು ನಷ್ಟವಾಗಲು ಮತ್ಸ್ಯರೂಪದಿಂದ ಪಾತಾಳವನ್ನು ಹೊಕ್ಕು ಅವನ್ನು ತಂದು ಬ್ರಹ್ಮನಿಗೆ ಕೊಟ್ಟೆ.
ಸುರಾಸುರರು ಕ್ಷೀರಸಮುದ್ರವನ್ನು ಕಡೆಯುವಾಗ ಮಂದರ ಪರ್ವತವನ್ನು Kurma ರೂಪದಿಂದ ಧರಿಸಿದೆಯಲ್ಲವೇ? ಮಧುಸೂದನ, ಭಗವಂತನೇ, ಜಗನ್ನಾಥ, ರಸಾತಲದಲ್ಲಿ ಮುಳುಗಿ ಹೋಗುತ್ತಿದ್ದ ಭೂಮಿಯಾದ ನನ್ನನ್ನು ಮಹಾಸಾಗರದಿಂದ ವರಾಹನಾಗಿ ಒಂದೇ ದಾಡೆಯಿಂದ ಎತ್ತಿದೆ. ಅಲ್ಲದೆ ವರದಾನದಿಂದ ಕೊಬ್ಬಿದ ಪೃಥ್ವಿಯನ್ನು ಬಾಧಿಸುತ್ತಿದ್ದ ಹಿರಣ್ಯಕಶಿಪುವನ್ನು ನೀನು ನರಸಿಂಹನಾಗಿ ಕೊಂದೆ. vamana ರೂಪದಿಂದ ಬಲಿಯನ್ನು ಬಂಧಿಸಿದೆ. ದೇವ ಪ್ರಭು, ಮತ್ತೆ ಪರಶುರಾಮನಾಗಿ ಹಲವು ಸಾರಿ ಭೂಮಿಯನ್ನು ಕ್ಷತ್ರಿಯರಿಲ್ಲದುದನ್ನಾಗಿ ಮಾಡಿದೆ ಮತ್ತು ರಾಕ್ಷಸನಾದ ರಾವಣನನ್ನು ಶ್ರೀರಾಮನಾಗಿ ಕ್ಷತ್ರಿಯ ತೇಜದಿಂದ ನಾಶ ಮಾಡಿದೆ. ದೇವ, ನಾನು ನಿನ್ನ ಕೆಲಸಗಳನ್ನೇನೂ ತಿಳಿಯೆನು. ನನ್ನನ್ನು ಉದ್ಧರಿಸಿ ನೀನು ಹೇಗೆ ಸೃಷ್ಟಿ ಮಾಡುತ್ತೀಯೇ? ಕಾರಣವೇನು? ವಿಭುವೇ, ಸೃಷ್ಟಿಯಿಂದ ಕೂಡಿದ ನನ್ನನ್ನು ಸುಲಭವಾಗಿ ಧರಿಸುವವರು ಪಾಲಿಸುವವರು ಯಾರು? ನೀನು ಏತರಿಂದ ಅಥವಾ ಯಾರಿಂದ ಸುಲಭನು? ಸೃಷ್ಟಿಯ ಮೊದಲು ಕಡೆಯು ಹೇಗಾಗುವುದು? ಯುಗಗಣನೆಯು ಹೇಗೆ? ನಾಲ್ಕು ಯುಗಗಳಿಗೂ ಕ್ರಮವಾಗಿ ಕಾಲವೆಷ್ಟು? ಆ ಯುಗಗಳಲ್ಲಿ ವಿಶೇಷವೇನು? ಇದರಲ್ಲಿ ಇಷ್ಟವೇನು? ಆ ಯುಗಗಳಲ್ಲಿ ಯಾವ ಯಜಮಾನರು, ರಾಜರು ಪರಮಸಿದ್ಧಿಯನ್ನು ಪಡೆದರು? ಮಹೇಶ್ವರನೇ, ಇದೆಲ್ಲವನ್ನೂ ನನ್ನಲ್ಲಿ ದಯೆಯಿಂದ ಸಂಗ್ರಹವಾಗಿ ಹೇಳು. ಹೀಗೆನ್ನಲು ವರಾಹ ರೂಪದಿಂದಲೇ ಪರಮೇಶ್ವರನು ನಕ್ಕನು. ನಗುತ್ತಿದ್ದ ಆ ವರಾಹಮೂರ್ತಿಯ ಬಾಯಿಯ ಮೂಲಕವಾಗಿ ಜಗದ್ಧಾತ್ರಿಯಾದ ಆ ಭೂದೇವಿಯು ಅವನ ಉದರದೊಳಗೆ ಧರ್ಮಾವಲಂಬಿಗಳಾದ ರುದ್ರರನ್ನು, ವಸುಗಳೊಂದಿಗಿರುವ ದೇವತೆಗಳನ್ನು, ಮಹರ್ಷಿ ಸಿದ್ಧ ಸಂಘಗಳನ್ನು, ಚಂದ್ರ ಸೂರ್ಯ ಗ್ರಹಗಳಿಂದ ಕೂಡಿದ ಸಪ್ತಲೋಕಗಳನ್ನು ಕಂಡಳು.
ಇದೆಲ್ಲವನ್ನೂ ನೋಡಿ ನಡುಗುತ್ತ ನಿರ್ಮಲ ಸರ್ವಾಂಗಿಯಾದ ಆ ಭೂದೇವಿಯು ನಗುಮೊಗದ ಆ ಮಹಿಮನನ್ನು ಮತ್ತೆ ನೋಡಿದಾಗ ಆತನು ಚತುರ್ಭುಜದ ನಿಜರೂಪದಿಂದ ಮಹೋದಧಿಯಲ್ಲಿ ಮಲಗಿರುವವನಾಗಿ ಕಾಣಿಸಿದನು. ಶೇಷಶಯ್ಯೆಯಲ್ಲಿ ಮಲಗಿರುವ ದೇವನಾದ ಜನಾರ್ದನನನ್ನು ಅವನ ನಾಭಿಕಮಲದಲ್ಲಿರುವ ಚತುರ್ಭುಜ ಬ್ರಹ್ಮನನ್ನು ನೋಡಿ ಕೈಮುಗಿದುಕೊಂಡು ಭೂದೇವಿಯು ಮುಂದಿನಂತೆ ಸ್ತುತಿಸಿದಳು. ಭೂದೇವಿಯು ಹೇಳುತ್ತಾಳೆ, ಕಮಲಾಕ್ಷ, ನಾನು ನಮಿಸುವೆನು. ಪೀತವಸ್ತ್ರ, ನಾನು ನಮಿಸುವೆನು. ರಾಕ್ಷಸರ ನಾಶಕನೇ, ಪರಮಾತ್ಮನೇ, ನಮಿಸುವೆನು. ಸಿರಿಯನ್ನು ಎದೆಯಲ್ಲಿ ಧರಿಸಿ ಶೇಷನಲ್ಲಿ ಮಲಗಿರುವವನೇ, ಮೋಕ್ಷದಾಯಕನೇ, ಸರ್ವೇಶನೇ, ನಮಿಸುವೆನು. ಶಾರ್ಂಗ ಚಕ್ರಗಳನ್ನು ಧರಿಸಿರುವವನೇ, ಹುಟ್ಟು ಸಾವುಗಳನ್ನು ಬಿಟ್ಟಿರುವವನೇ, ಹೊಕ್ಕುಳಿನ ಕಮಲದಲ್ಲಿ ಬ್ರಹ್ಮನನ್ನು ಪಡೆದಿರುವವನೇ, ನಮಿಸುವೆನು. ಹವಳ ಬಣ್ಣದ ಕೆಂಪು ತುಟಿಯಿಂದಲೂ ಚಿಗುರುಗೈಯಿಂದಲೂ ಹೊಳೆಯುವವನೇ, ನಾನು ವಂದಿಸುವೆನು. ನಿನ್ನನ್ನು ಮರೆಹೊಕ್ಕಿರುವೆನು. ಪಾಪರಹಿತಳಾದ ಅಬಲೆಯನ್ನು ಕಾಪಾಡು. ಜನಾರ್ದನ, ಕಣ್ಣು ಕಪ್ಪಿನಂತೆ ಬಹು ನೀಲವಾದ ನಿನ್ನ ವರಾಹ ರೂಪವನ್ನು, ನಿನ್ನ ದೇಹದೊಳಗೆ ತೋರಿದ ಜಗತ್ತನ್ನು ನೋಡಿ ಬಹಳವಾಗಿ ಹೆದರಿರುವೆನು. ನಾಥ, ಈಗ ನನ್ನ ಮೇಲೆ ದಯೆಯನ್ನಿಡು. ಮಹಾಪ್ರಭುವೇ, ನನ್ನನ್ನು ರಕ್ಷಿಸು. ನನ್ನ ಕಾಲುಗಳನ್ನು ಕೇಶವನು ರಕ್ಷಿಸಲಿ. ನಾರಾಯಣನು ನನ್ನ ಮೊಳಕಾಲನ್ನು ರಕ್ಷಿಸಲಿ. ಮಾಧವನು ನಡುವನ್ನು, ಗೋವಿಂದನು ಗುಹ್ಯವನ್ನು ರಕ್ಷಿಸಲಿ. Vishnu ವು ಹೊಕ್ಕಳನ್ನು, ಮಧುಸೂದನನು ಉದರವನ್ನು, ತ್ರಿವಿಕ್ರಮನು ಉರುವನ್ನು, vamana ನು ಹೃದಯವನ್ನು ಕಾಪಾಡಲಿ. ಶ್ರೀಧರನು ನನ್ನ ಕಂಠವನ್ನು, ಹೃಷೀಕೇಶನು ನನ್ನ ಮುಖವನ್ನು, ಪದ್ಮನಾಭನು ಕಣ್ಣುಗಳನ್ನು, ದಾಮೋದರನು ತಲೆಯನ್ನು ಕಾಪಾಡಲಿ.
ಹೀಗೆ ಹರಿನಾಮಗಳನ್ನು ನ್ಯಾಸವಾಗಿಟ್ಟು ಭೂದೇವಿಯು ಭಗವಂತನೇ, Vishnu ವೇ, ನಿನಗೆ ನಮಸ್ಕಾರ ಎಂದು ಸುಮ್ಮನಾದಳು. ಇತಿ ಶ್ರೀ ವಾರಾಹಪುರಾಣೆ ಅನುಕ್ರಮಣಿಕಾಯಾಂ ಪ್ರಥಮೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಪುರಾಣದ ಎರಡನೆಯ ಅಧ್ಯಾಯವಾದ ಪುರಾಣ ಲಕ್ಷಣ, ಸೃಷ್ಟಿ ವಿಚಾರ, ಬ್ರಹ್ಮ ರುದ್ರ ಸನತ್ಕುಮಾರ ಮರೀಚ್ಯಾದಿಗಳ ಜನನ, ಯುಗ ಮಹಿಮೆ, ಪ್ರಿಯವ್ರತನ ಕತೆ, ಪ್ರಿಯವ್ರತ ನಾರದರ ಸಂವಾದ, ನಾರದನಿಗೆ ಆದ ವೇದಜನನಿ ಸಾವಿತ್ರಿಯ ದರ್ಶನ, ಶಾಪಾನುಗ್ರಹಾದಿಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.